NAYANA BHARGAVA NEWS ಮುಖ್ಯಾಂಶಗಳು. ಅಹಿಲ್ಯಾದೇವಿ ಹೋಳ್ಕರ್ ಸ್ಕಾಲರ್ಶಿಪ್ ಎಕ್ಸಾಂ 2025. ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಮುಂದುವರಿಕೆ. ಎಂಎನ್ ಮದರಿ. ಟಾಪ್ 20 ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ಶಿಕ್ಷಣ. ಟಾಪ್ 5 ವಿದ್ಯಾರ್ಥಿಗಳಿಗೆ ನಗದು ಮತ್ತು ಶಿಷ್ಯ ವೇತನ. ವಾರ್ತೆಗಳ ವಿವರ. ಈ ಬಾರಿಯ ಅಹಿಲ್ಯಾದೇವಿ ಹೋಳ್ಕರ್ ಸ್ಕಾಲರ್ಶಿಪ್ ಎಕ್ಸಾಮ್ನಲ್ಲಿ 1300 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯುವ ಮೂಲಕ ನಮ್ಮ ಶಿಕ್ಷಣ ಸಂಸ್ಥೆಯ ಮೇಲೆ ಹೆಚ್ಚಿನ ನಂಬಿಕೆಯನ್ನು ಇರಿಸಿದ್ದಾರೆ ಎಂದು ಸಂಸ್ಥೆಯ ಕಾರ್ಯದರ್ಶಿ, ಸಮಾಜ ಸೇವಕ, ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ್ ಮದರಿ ಹೇಳಿದರು. ರವಿವಾರ ಅಭ್ಯುದಯ ಶಿಕ್ಷಣ ಸಂಸ್ಥೆಯಲ್ಲಿ ಅಭ್ಯುದಯ ಪಿಯು ಸೈನ್ಸ್ ಕಾಮರ್ಸ್ ಕಾಲೇಜಿನಲ್ಲಿ ಅಹಿಲ್ಯಾದೇವಿ ಹೋಳ್ಕರ್ ಸ್ಕಾಲರ್ಶಿಪ್ ಪ್ರಥಮ ಪಿಯುಸಿ ಪ್ರವೇಶ ಪರೀಕ್ಷಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಭದ್ರವಾದ ಬುನಾದಿಯನ್ನ ಕಲ್ಪಿಸಿಕೊಡಲಾಗಿದೆ. ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೂ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಉತ್ತಮವಾಗಿದೆ. ಈಗಾಗಲೇ ಬಿಎಸ್ಸಿ, ಬಿಕಾಂ ಕೋರ್ಸ್ಗಳು ಇದ್ದು, ಬರಲಿರುವ ದಿನಗಳಲ್ಲಿ ಬಿಎಡ್ ಕೋರ್ಸ್ ಸಹ ಆರಂಭಿಸಲಾಗುತ್ತದೆ ಎಂದು ತಿಳಿಸಿದರು. ಈ ಸ್ಕಾಲರ್ಶಿಪ್ ಪರೀಕ್ಷೆ ಪಾರದರ್ಶಕವಾಗಿ ಮಾಡಲಾಗಿದೆ. ಈ ಪರೀಕ್ಷೆಯಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕಗಳನ್ನು ಪಡೆದಿದ್ದರೂ ಸಹ ಅವರಿಗೆ ಯಾವುದೇ ಬಹುಮಾನವನ್ನು ನೀಡಿಲ್ಲ. ಬೇರೆ ತಾಲೂಕು, ಜಿಲ್ಲೆಗಳಿಂದ ಹಾಗೂ ಪಟ್ಟಣದ ಇತರೆ ಶಾಲೆಗಳಿಂದ ಆಗಮಿಸಿ ಪರೀಕ್ಷೆಯನ್ನು ಬರೆದು ಹೆಚ್ಚಿನ ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ ಹಾಗೂ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತದೆ. ಟಾಪ್ 20 ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ಶಿಕ್ಷಣ ಹಾಗೂ ಇದರಲ್ಲಿ ಮೊದಲ 5 ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಮತ್ತು ಶೈಕ್ಷಣಿಕ ಶಿಷ್ಯವೇತನ ನೀಡುತ್ತಿದ್ದೇವೆ. ಹಾಗೂ ಬರಲಿರುವ ದಿನಗಳಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಶಾಲೆಗಳಲ್ಲಿ ಅಹಿಲ್ಯಾದೇವಿ ಹೋಳ್ಕರ್ ಉತ್ಸವ ನಡೆಸಲಾಗುತ್ತದೆ ಎಂದರು.
ಮೊದಲಿಂದಲೇ ಮಾಡ್ಕೊಂತ ಬಂದಿದ್ದೀವಿ. ಪ್ರತಿ ವರ್ಷ ಏನು ಮಾಡ್ತೀವಪ್ಪ ಅಂದ್ರೆ, ಅತಿ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ BPL ಕಾರ್ಡನ್ನು ಹೊಂದಿದಂಥ ಮಕ್ಕಳಿಗೆ ಮಾತ್ರ ನಾವು ಪರೀಕ್ಷೆಯನ್ನಿಟ್ಟು ಆ ಪರೀಕ್ಷೆಯಲ್ಲಿ ಟಾಪ್ 20 ಯಾರು ಬರ್ತಿದ್ರು ಅವರಿಗೆ ಉಚಿತ ಶಿಕ್ಷಣವನ್ನು ಕೊಡುತ್ತಾ ಬಂದಿದ್ದೆವು. ಅದೇ ರೀತಿ ಈಗ ಮುಂದುವರೆದು ಫಸ್ಟ್ನಿಂದ ಸ್ಟಾರ್ಟ್ ಮಾಡಿದವರು ನಮ್ಮ ಕಾಲೇಜಿಂದ ಅಂತ ಹೇಳ್ತೇನೆ. ಯಾಕಂದ್ರೆ BPL card ಹೊಂದಿದ ಮಕ್ಕಳಿಗೆ ಫಸ್ಟ್ ನಾವೇ, ಆಮೇಲೆ ಎಲ್ಲ ಜನರಲ್ ನಾವು ಅವರು ಈ ಸಲ ನಮ್ಮ ಎಲ್ಲ ಉಪನ್ಯಾಸಕ ಬಳಗದವರೆಲ್ಲ ನಾವು ಒಂದು ಪರೀಕ್ಷೆ ಇಡೋಣ ಸರ, ಇನ್ನೂ ಹೆಚ್ಚಿನ ಅನುಕೂಲ ಬೇರೆ ಬೇರೆ ಜಿಲ್ಲೆಯಿಂದ ಬೇರೆ ಬೇರೆ ತಾಲೂಕಿಂದ ಬರುವಂಥ ಮಕ್ಕಳಿಗೆ ಅನುಕೂಲ ಆಗುತ್ತಾ, ಇದರಲ್ಲೂ ಟಾಪ್ 20 ಕೊಡೋಣ ಅಂತಂದಾಗ ಆಯ್ತು ಮಾಡ್ರಂತ ನಾನು ಹೇಳಿದಾಗ ಅವರು ಪ್ರತಿಯೊಂದು ಶಾಲೆಗೆ ಹೋಗಿ ಭೇಟಿ ಕೊಟ್ಟು ಎಲ್ಲ ಬಡ ವಿದ್ಯಾರ್ಥಿಗಳು ಹಳ್ಳಿ ಹಳ್ಳಿಯಲ್ಲಿದ್ದಂಥ ಸ್ಕೂಲ್ಗಳಿಗೆ, ಹೈಸ್ಕೂಲ್ಗಳಿಗೆ ಭೇಟಿ ಕೊಟ್ಟು ಈ ಪ್ರವೇಶವನ್ನು ತಾವು ಪಡೆದುಕೊಳ್ಳಿ ಅಂತ ಹೇಳಿದಾಗ ಇವತ್ತಿನ ದಿವಸ ಇಷ್ಟೊಂದು ಸಂಖ್ಯೆಯಲ್ಲಿ, ಯಾಕಂದ್ರೆ ಈ ಕಾಲೇಜು ಸ್ಟಾರ್ಟ್ ಆಗಿಂದನೂ ಇಷ್ಟೊಂದು ಜನಸಂಖ್ಯೆ ಬಂದದ್ದು ಇವತ್ತೇ ಫಸ್ಟ್. ಯಾಕಂದ್ರೆ 600 ವಿದ್ಯಾರ್ಥಿಗಳು ಮತ್ತು 800 ವಿದ್ಯಾರ್ಥಿಗಳು ಬಂದು ಪರೀಕ್ಷೆಯನ್ನು ಬರೆದಿದ್ದರು. ಆದರೆ ಈ ಸಲ ಅತಿ ಹೆಚ್ಚು 1300 ವಿದ್ಯಾರ್ಥಿಗಳು ಬಂದು ಇಲ್ಲಿ ಪರೀಕ್ಷೆಯನ್ನು ಬರೆಯುತ್ತಾರೆ. ನಮಗೆ ಅತಿ ಖುಷಿಯಾಗಿದೆ. ಯಾಕಂದ್ರೆ ಇಷ್ಟೊಂದು ಮಕ್ಕಳು ನಮ್ಮ ಶಾಲೆಯ ಮೇಲೆ ಅಷ್ಟೊಂದು ಅವಲಂಬನೆ ಇಟ್ಟು ಈ ಅಭ್ಯುದಯ ಹೆಂಗಿರ್ಬೋದು ಅಂತ ನೋಡ್ಬೇಕನ್ನುವಂತ ಬಂದಂತ ಎಲ್ಲ ಮಕ್ಕಳಿಗೂ ನನ್ನ ಮತ್ತೊಂದು ಸಲ ನಮಸ್ಕಾರಗಳನ್ನು ತಿಳಿಸಿ, ಮತ್ತು ಏಪ್ರಿಲ್ ತಿಂಗಳಲ್ಲಿ ಈ SSLC exam ಮುಗಿದ ನಂತರ ಒಂದು ದಿವಸ ಅಥವಾ ಎರಡನೇ ದಿವಸದ ಪ್ರತಿ ವರ್ಷದಂತೆ ಈ ವರ್ಷ ಮತ್ತೆ BPL card ಹೊಂದಿದ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಮತ್ತೆ ಎಕ್ಸಾಮ್ ನಡೆಸಲಾಗುತ್ತದೆ. ಅದರಲ್ಲಿ ಸೆಲೆಕ್ಟ್ ಆದಂತ 20 ಜನರಿಗೆ ಉಚಿತವಾದ ಶಿಕ್ಷಣವನ್ನು ಕೊಡ್ತೀವಿ ಅಂತ ಹೇಳುತ್ತಾ, ಈ ಸಂಸ್ಥೆಯ ಕಡೆಯಿಂದ ಪ್ರತಿ ವರ್ಷ ಯಾರ ತಂದೆ ತಾಯಿ ಇಲ್ಲದಂತ ಮಕ್ಕಳಿದ್ರ ಅಂತಾರೆ ಎಲ್ಲೇ ಇರಲಿ ಪಾಲಕರು ಬಂದು ಭೇಟಿಯಾಗಿ ನಮ್ಮ ಸಂಸ್ಥೆಯಲ್ಲಿ ಅವ್ರ ಬಗ್ಗೆ ಹೇಳಿದಾಗ ನಾವು ಉಚಿತವಾಗಿ ಶಿಕ್ಷಣವನ್ನು ಕೊಡುತ್ತಾ ಬಂದಿವಿ, ಮುಂದೂ ಕೊಡ್ತೀವಿ ಅಂತ ಹೇಳುತ್ತಾ, ಒಂದು ಸ್ಕೂಲ್ಗಳಲ್ಲಿ ರಾಣಿ ಅಹಿಲ್ಯಾದೇವಿ ಹೋಳ್ಕರ್ ಉತ್ಸವ ಅಂತ ಒಂದು ಎಕ್ಸಿಬಿಷನ್ ಅನ್ನ ಇಟ್ಕೊಂಡಿದ್ದೇವೆ. ಮುದ್ದೇಬಿಹಾಳದಲ್ಲಿ 15ನೇ ತಾರೀಕು, ಕೋಳೂರದಲ್ಲಿ 19ನೇ ತಾರೀಕು, ಅಡಿ ಹುಲುಬಾಳದಲ್ಲಿ 22ನೇ ತಾರೀಕು ಒಂದು ಅತಿ ವಿಜೃಂಭಣೆ ಆದಂತ ಕಾರ್ಯಕ್ರಮ. ಅಂದ್ರೆ ಮಕ್ಕಳ ಪ್ರತಿಭೆ ಎಕ್ಸಿಬಿಷನ್ ಅಪ್ಪ ಅಂದ್ರೆ ಮಕ್ಕಳ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಷಯದಲ್ಲಿ ಇಂಗ್ಲಿಷ್, ಕನ್ನಡ, ಹಿಂದಿಯಲ್ಲಿ ತಮ್ಮ ತಮ್ಮ ಪ್ರತಿಭೆಯನ್ನು ಈಗ ಹೆಂಗ ಮೂಡುಬಿದ್ರಿ ಮಂಗಳೂರಲ್ಲಿ ಆಳ್ವಾಸ ಶ್ರೀ ಅಂತ ಮಾಡ್ತಾರ, ಅದೇ ಟೈಪ್ ನಾವು ಮುದ್ದೇಬಿಹಾಳದಲ್ಲಿ ಫಸ್ಟ್ ಟೈಮ್ ರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಉತ್ಸವ ಅಂತೇಳಿ ಈ ಸಲ ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಆಸಕ್ತಿಯಿಂದ ಬಂದು ಆ ಕಾರ್ಯಕ್ರಮ ಬರ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಬೇಡ್ಕೊತಾರೆ. ಯಾರೇ ಸೆಕೆಂಡ್ ಬರಲಿ, ಯಾರೇ ವಿದ್ಯಾರ್ಥಿಗಳು ಫ್ರೀ ಸೀಟ್ ತಗೊಂಡ್ರು ಅವು ನಮ್ಮ ಮಕ್ಕಳು, ಅವು ನಮ್ಮ ಅಣ್ಣತಮ್ಮರು ತಿಳ್ಕೊಂಡು ತಾವೆಲ್ಲರೂ ಫಸ್ಟ್ ಬರಲಿ, ಬರದೇ ಇರಲಿ, ಬರದೇ ಇಲ್ಲ ಅಂದ್ರೆ 25% ನಾವು ಉಚಿತವಾಗಿ ಕೊಡ್ತಾ ಇದ್ದೇವೆ. ಮತ್ತು 10% ಆಮೇಲೆ BPL card ಅಂದ್ರೆ ಮತ್ತೆ ಅದೇ 10% ಕೊಡ್ತೀನಿ. ತಾವು ಯಾರೇ ಬಂದು ಅಡ್ಮಿಷನ್ ಮಾಡಿದ್ರು ಅದು ಇದು 10 ಅಲ್ಲದೆ, ಪರೀಕ್ಷೆಗೆ ಬಂದು ಬರೆದದ್ದು 10 ಅಲ್ಲದೆ BPL card ಹೊಂದಿದವರಿಗೆ ಇದರಲ್ಲಿ 10% ಅವ್ರಿಗೂ ಇನ್ನೂ ಉಚಿತವಾಗಿ ಕೊಡ್ತೀನಿ ಅಂತ ಹೇಳ್ತಾ
ಏನ್ ಘೋಷಣೆ ಮಾಡ್ತಿದ್ವಿ ಅಂದ್ರ, ಈಗ ಇನ್ನೂ 51 ಮಕ್ಕಳಿಗೆ, 21 ಮಕ್ಕಳು ಅಲ್ಲದೇ ಇನ್ನೂ 51 ಮಕ್ಕಳಿಗೆ 25% ಫೀಯಲ್ಲಿ ಉಚಿತ ಡಿಸ್ಕೌಂಟ್ ಅನ್ನು ಮಾಡಲು ನಮ್ಮ ಸಂಸ್ಥೆ ಇವತ್ತು ನಿರ್ಧಾರ ಮಾಡಿದೆ. ಮತ್ತು ಇನ್ನುಳಿದ 13 ವಿದ್ಯಾರ್ಥಿಗಳು ಏನು ಬರುತ್ತಲ್ಲ, ಅವರೆಲ್ಲರಿಗೂ 10% ಏನು ಫೀ ಅಲ್ಲಿ ಕನ್ಸೆಷನ್ ಕೊಡೋದು, ಅದನ್ನು ಒಂದು ತೀರ್ಮಾನ ತಗೊಂಡಿದ್ದೇವೆ. 20 ವಿದ್ಯಾರ್ಥಿಗಳು ಫ್ರೀಯಾಗಿ 1 ರೂಪಾಯಿ ಫೀಸ್ ಕಟ್ಟಲಾರದೆ ಅವ್ರು ಸೆಲೆಕ್ಟ್ ಆಗ್ತಾ ಇದ್ದಾರೆ ಈ ಸಂಸ್ಥೆಯಲ್ಲಿ ಇವತ್ತು. ಮತ್ತು ಇನ್ನು 52 ಜನ 25% ಡಿಸ್ಕೌಂಟ್ ಅವರಿಗೆ, 52 ಜನರಿಗೆ. ಉಳಿದ ಇನ್ನು 1200 ಜನ ಏನಿದ್ದಾರೆ ಅವರೆಲ್ಲರಿಗೂ 10% ಡಿಸ್ಕೌಂಟ್ ಕೊಡಲು ಈ ಸಂಸ್ಥೆ ಸಿದ್ಧವಾಗಿರೋದ್ರಿಂದ ನಮ್ಮ ಡಿಗ್ರಿ ಕಾಲೇಜನ್ನು ಅತಿ ಬಹಳ ಇಂಪ್ರೂವ್ಮೆಂಟ್ ಅನ್ನು ಮಾಡಿ ಹೆಚ್ಚಿನ ನುರಿತ ಉಪನ್ಯಾಸಕರನ್ನು ತೆಗೆದುಕೊಂಡು BSc ಮತ್ತು BCom ಕಾಲೇಜನ್ನು ಸ್ಟಾರ್ಟ್ ಮಾಡಿ ಆಲ್ರೆಡಿ ಈಗ 4-5 ವರ್ಷ ಆಗಿದೆ. ಆದರೆ ಅದು ಇನ್ನ ಸರಿಯಾಗಿ ನಡೀತಾ ಇದ್ದಿಲ್ಲ. ಈ ವರ್ಷದಿಂದ ಬಹಳ ಒಂದು ಒಳ್ಳೆಯ ಉಪನ್ಯಾಸಕರನ್ನು ತಗೊಂಡು ಮತ್ತು ನಮ್ಮ ಕಾಲೇಜಿನಲ್ಲಿ BSc BCom centre ಇದೆ, ಇಲ್ಲೇ ಸೆಂಟರ್ ಅನ್ನು ಮಾಡಿದ್ದೇವೆ. ಒಳ್ಳೆಯ ಒಂದು ನುರಿತ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ತಮ್ಮ ಮಕ್ಕಳು BSc ಮತ್ತು BCom ಅನ್ನು ಇಲ್ಲಿ ತಾವು ತೆಗೆದುಕೊಂಡು ತಮ್ಮ ಜೀವನವನ್ನು ಉಜ್ವಲಗೊಳಿಸಬೇಕಂತ ಹೇಳ್ತಾ, ಯಾಕಂದ್ರೆ ಅಡ್ಮಿಷನ್ ಹೆಚ್ಚು ಬರಲಿ, ಅದರಿಂದ ಫೀ ಬರಲಿ ಅಂತಲ್ಲ, ಏನು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿಕ್ಕೆ ಅನ್ನೋಸ್ಕರ ಇಲ್ಲೇ ಎಲ್ಲನೂ BSc ಮತ್ತು BCom, ಮುಂದಿನ ವರ್ಷ B.Ed ಅನ್ನು ಕೋರ್ಸ್ ತರುವಂತ ವಿಚಾರದಲ್ಲಿದ್ದೇವೆ. ಪ್ಯಾರಾಮೆಡಿಕಲ್ ಇದೆ, ಇನ್ನೂ ಏನೇನು ಕೋರ್ಸ್ಗಳು ಬರ್ತಾವ ಅಂತವನ್ನ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಯಾವಾಗಲೂ ಸಿದ್ಧವಾಗಿದೆ ಅಂತ ಹೇಳ್ತಾ.
ಪ್ರಾಸ್ತಾವಿಕವಾಗಿ ಸಂಸ್ಥೆಯ ಆಡಳಿತಾಧಿಕಾರಿ ಬಿಜಿ ಬಿರಾದಾರ್ ಮಾತನಾಡಿ, ಅಭ್ಯುದಯ ಶಿಕ್ಷಣ ಸಂಸ್ಥೆ ನಡೆದು ಬಂದ ದಾರಿ ಕುರಿತು ವಿವರಿಸಿದರು.
ಹೇಳಲಿಕ್ಕೆ ಒಂದು ಹೆಮ್ಮೆ ಏನ್ ಅನ್ಸುತ್ತಪ್ಪ ಅಂದ್ರೆ, ಬೆಂಗಳೂರು ಮತ್ತು ಧಾರವಾಡ ಸಿಟಿ ಮಾದರಿಯಲ್ಲಿರ್ತಕ್ಕಂಥ ಕಟ್ಟಡ, ಸಿಟಿ ಮಾದರಿಯಲ್ಲಿರ್ತಕ್ಕಂಥ ಸೌಲಭ್ಯಗಳು, ಸಿಟಿ ಮಾದರಿಯಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳಿಗಿಂತಲೂ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಕೋಳೂರು ಅಭ್ಯುದಯ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಾಥಮಿಕ ಪ್ರೌಢಶಾಲೆ, ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಕೋಳೂರಿನಲ್ಲಿ, ಅದೇ ರೀತಿ ಅಭ್ಯುದಯ ಇಂಟರ್ನ್ಯಾಷನಲ್ ಇಂಗ್ಲಿಷ್ ಮಾಧ್ಯಮ ಬಾಜು ಇರ್ತಕ್ಕಂಥ ಸಂಸ್ಥೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಮುದ್ದೇಬಿಹಾಳ ಶಾಲೆ, ಅಭ್ಯುದಯ ಇಂಟರ್ನ್ಯಾಷನಲ್ ಆಂಗ್ಲ ಮತ್ತು ಕನ್ನಡ ಮಾಧ್ಯಮದಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥದ್ದು ಇನ್ನೊಂದು ಸಂಸ್ಥೆ.
ಸ್ಕಾಲರ್ಶಿಪ್ ಪರೀಕ್ಷೆಯಲ್ಲಿ ಟಾಪ್ 20 ಬಂದ ವಿದ್ಯಾರ್ಥಿಗಳು: ಮೊಹಮ್ಮದ್ ಜಾಹಿನ್, ಜೀವನ್ ಹುಡೇದ್, ರೋಹಿತ್ ಕುಂಬಾರ್, ಸಾಗರ್ ಪಡೆಕ್ನೂರ್, ರಶ್ಮಿ ನಾಡ್ಗೋಡ್, ಗಂಗಾ ಸಿಂಗ್ ಮೂಲಿಮನಿ, ಪುಷ್ಪಾ ಕಟ್ಟಿಮನಿ, ಭೂಮಿಕಾ ಪಾಟೀಲ್, ಭಾಗ್ಯಶ್ರೀ ಪೊಲೀಸ್ ಪಾಟೀಲ್, ರಾಜೇಶ್ವರಿ ಅಸ್ಕಿ, ಸೋಮಶೇಖರ್ ನಿಡಗುಂದಿ, ಸುಚಿತ್ ಮಾಗೋಡ್, ವೀರೇಶ್ ಬಿರಾದಾರ್, ವಸಂತಗೌಡ ಬಂಗಾರಗುಂಡ್, ದಾವುಲ್ ಸಾಬ್ ಅತ್ತಾರ್, ಸಹನಾ ಬುಡ್ಡರ್, ಲೋಹಿತ್ ಹಿರೇಮಠ್, ಮೌನೇಶ್ ಬಡಿಗೇರ್, ಬಸವರಾಜ್, ಪ್ರೇಮ ಆರ್. ಪರೀಕ್ಷೆ ಬರೆದ ಈ ಟಾಪ್ 20 ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಇದರಲ್ಲಿ ಮೊದಲು ಐದು ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಹಾಗೂ ಶೈಕ್ಷಣಿಕ ಶಿಷ್ಯವೇತನವನ್ನು ಪರೀಕ್ಷೆಯ ನಿಯಮಾನುಸಾರ ನೀಡಲಾಗುತ್ತಿದೆ. ಹೆಚ್ಚು ಅಂಕಗಳನ್ನು ಪಡೆದ 52 ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ ಫೀಸ್ನಲ್ಲಿ ಶೇಕಡ 20ರಷ್ಟು ರಿಯಾಯಿತಿ, ಪರೀಕ್ಷೆ ಬರೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ ಫೀಸ್ನಲ್ಲಿ ಶೇಕಡ 10ರಷ್ಟು ರಿಯಾಯಿತಿಯನ್ನು ನೀಡಲಾಗುತ್ತಿದೆ. ಟಾಪ್ 5 ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ. ಟಾಪ್ 1 ವಿದ್ಯಾರ್ಥಿ ಮೊಹಮ್ಮದ್ ಜಾಹಿನ್, ನಗದು ಬಹುಮಾನ 10,000 ಹಾಗೂ 55,000 ರೂಪಾಯಿ ಶಿಷ್ಯವೇತನ. ಟಾಪ್ 2 ವಿದ್ಯಾರ್ಥಿ ಜೀವನ್ ಹುಡೇದ್, ನಗದು 7,000, 55,000 ರೂಪಾಯಿ ಶಿಷ್ಯವೇತನ. ಟಾಪ್ 3 ರೋಹಿತ್ ಕುಂಬಾರ್, ನಗದು 5,000 ರೂಪಾಯಿ, ಶಿಷ್ಯವೇತನ 55,000. ಟಾಪ್ 4 ಸಾಗರ್ ಪಡೆಕ್ನೂರ್, 3,000 ರೂಪಾಯಿ ನಗದು, 55,000 ರೂಪಾಯಿ ಶಿಷ್ಯವೇತನ. ಟಾಪ್ 5 ರಶ್ಮಿ ನಾಡ್ಗೌಡರ್, ನಗದು 2,000, ಶಿಷ್ಯವೇತನ 55,000.
ಇಲ್ಲಿಯ ಪರೀಕ್ಷೆಯಲ್ಲಿ ದ್ವಿತೀಯ ಸ್ಥಾನ ಬಂದು ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ಮದರಿ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಕ್ಸ್ಫರ್ಡ್ ಪಾಟೀಲ್ಸ್ ನಾಗರಬೆಟ್ಟ, ಪ್ರಾಪರ್ ಮುದ್ದೇಬಿಹಾಳ್. ನಮ್ಮ ತಂದೆ ಹೆಸರು ಬಸವರಾಜ್ ಹುಡೇರ್, ಶಿವಾಚಾರ್ಯ ಕಾಲೇಜು ಪ್ರಿನ್ಸಿಪಲ್. ನಮ್ಮ ಮಮ್ಮಿ ಹೆಡ್ ಕಾನ್ಸ್ಟೇಬಲ್ ಇಲ್ಲಿ ಮುದ್ದೇಬಿಹಾಳದಲ್ಲಿ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಪ್ಪ ಅಂತಂದರೆ, ಫಾರ್ the first time ನಾ ಎಕ್ಸಾಮ್ ಬರೆದಿದ್ದು, ಕಾಂಪಿಟೇಟಿವ್ ಎಕ್ಸಾಮ್, ಅದರಲ್ಲಿ ಸೆಕೆಂಡ್ ಸ್ಥಾನ ಬಂದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿರುವ ಎಲ್ಲ ಶಿಕ್ಷಕರುಗಳು ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಯಾಟರ್ನ್ ಸ್ವಲ್ಪ ಟ್ವಿಸ್ಟೆಡ್ ಇತ್ತು, ಆದರೂ ಸ್ವಲ್ಪ ಇದು ಆಯ್ತು ನಮ್ಗೆ ಬರೆಯೋಕೆ. ಆದರೂ ಚಲೋ ಇತ್ತು. ಆದ್ರೆ ಏನು ಹೇಳ್ಬೇಕಪ್ಪ ಅಂತ ಸ್ವಲ್ಪ ಟ್ವಿಸ್ಟ್ ಎಲ್ಲ ಎಲ್ಲ ಮಾಡಿ ಕೇಳಿದರು. ಎಲ್ಲ ಟ್ವಿಸ್ಟೆಡ್ ಕ್ವಶನ್ ಚಲೋ ಇತ್ತು. ಇದ್ರನಿಂದ ನಮ್ಗೆ ಮುಂದಿನ ಎಕ್ಸಾಮ್ಗೂ ತುಂಬ ಹೆಲ್ಪ್ ಆಗುತ್ತೆ ಈ ಕ್ವಶನ್ ಪ್ಯಾಟರ್ನಿಂದ. ಈ ಥರನೂ ಕ್ವಶನ್ ಬರ್ಬೋದು ಅಂತ ನಾವು ಅನ್ಕೊಂಡಿದ್ದಿಲ್ಲ, ಅಂಥ ಕ್ವಶನ್ ಬಂದಿದ್ದಾವೆ.
ನನ್ನ ಹೆಸರು ರಶ್ಮಿ ನಾಡಗೌಡ. ನಾನು ಬಸವನ ಬಾಗೇವಾಡಿ ತಾಲೂಕು RMS ಸ್ಕೂಲಿಂದ ಬಂದೀನಿ. ಈ ಅಹಲ್ಯಾಬಾಯಿ ಹೋಲ್ಕರ್ ಅವ್ರು ಏನು ಎಕ್ಸಾಮಿನೇಷನ್ ಇಟ್ಟಾರಲ್ಲ, ಕ್ವಶನ್ಸ್ ಭಾಳ ಇಂಟ್ರೆಸ್ಟಿಂಗ್ ಇದ್ದು. ಯಾವಾಗ ಯಾವಾಗ ಪ್ರತಿಯೊಂದು ಕ್ವಶನ್ ಓದೋಣ ಸದಕ್ಕೆ ಇಂಟ್ರೆಸ್ಟಿಂಗ್ ಅನಿಸ್ತಿದ್ವು. ಈ ಕ್ವಶನ್ ಇದು ಥರನೂ ಕೇಳ್ಬೋದಾ, ಕ್ವಶನ್ಗೆ ಆನ್ಸರ್ ಸೇಮ್ ಇದ್ರು ಕ್ವಶನ್ ತಕ್ಕಿ ಪ್ಯಾಟರ್ನ್, ಸೆಂಟೆನ್ಸ್ ಫಾರ್ಮಿಂಗ್ ಸಿಸ್ಟಮ್ ಎಲ್ಲ ಡಿಫ್ರೆಂಟ್ ಇರ್ತದೆ. ಅದಕ್ಕೆ ಪ್ರತಿಯೊಂದು ಕ್ವಶನ್ ಅಟೆಂಪ್ಟ್ ಮಾಡಾಗ ಇಂಟ್ರೆಸ್ಟಿಂಗ್ ಅನಿಸಿತ್ತು. ಇಂಥ ಒಂದು ಎಕ್ಸಾಮ್ ಒಳಗೆ ನಾನು ಪಾರ್ಟ್ ತೊಗೊಂಡೀನಿ ಅಂತ ಹೇಳಕ್ಕೆ ಖುಷಿ ಆಗ್ತದೆ. ಹಾಗೆ ನಾ ಮದ್ರಿ ಸರ್ ಮತ್ತು ಮೇಡಮ್ ಅವ್ರಿಗೆ thanks ಅಂತ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ರೋಹಿತ್ ಕುಮಾರ್. ನಾನು ಆಕ್ಸ್ಫರ್ಡ್ ಶಾಲೆ ನಾಗರಬೆಟ್ಟಲ್ಲಿ ಓದ್ತಿದ್ದೀನಿ. ಇಲ್ಲಿ ಆಕ್ಸ್ಫರ್ಡ್ ನಮ್ಮ ಇದು ಅಭ್ಯುದಯ ನಮ್ಮಪ್ಪ ಇಲ್ಲಿ ಹಚ್ಚು ಹಚ್ಚು ಅಂತ ಹೇಳ್ತಿದ್ರು. ನಾನು ನನಗೆ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಆದರೆ ಈ ಎಕ್ಸಾಮ್ ಬರೆದ ಮೇಲೆ ನನಗೂ ಭಾಳ ಖುಷಿ ಆಯ್ತು. ಕ್ವಶನ್ ಪೇಪರು ಅದು ಈ ಕ್ವಶನ್ ಪ್ಯಾಟರ್ನ್ ಭಾಳ ಡಿಫಿಕಲ್ಟ್ ಇತ್ತು. ಆದರೂ ನಂಗೆ ಅಂದ್ಕೊಂಡಿದ್ದಿಲ್ಲ ಸೆಕೆಂಡ್ ಪ್ರೈಸ್ ಬರ್ತದಂತ. ಅಂದರೂ ಸೆಕೆಂಡ್ ಪ್ರೈಸ್ ಬಂದಿದೆ. ನನಗೆ ಇಷ್ಟ ಇಷ್ಟ ಆಗ್ತಿದೆ. ಸೆಕೆಂಡ್ PU, first PU ಇಲ್ಲಿ ಹಚ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮ ಅಪ್ಪಾರ ಕೇಳ್ತೀನಿ.
ಕಾರ್ಯಕ್ರಮದಲ್ಲಿ ಶ್ರೀಮತಿ ಶ್ರೀದೇವಿ ಮದರಿ, ಸಂಸ್ಥೆಯ ನಿರ್ದೇಶಕ ಕಿರಣ್ ಮದರಿ ಹಾಗೂ ಬೋಧಕ ವೃಂದದ RS Jadagi, HB Jayavadagi, Ramesh Harnal, Bhimanna Pujari, Geetha Hurkadli, Prashant Biradar ಸೇರಿದಂತೆ ವಿವಿಧ ಶಾಲೆಗಳಿಂದ ಸಾವಿರಾರು ವಿದ್ಯಾರ್ಥಿಗಳು, ಪಾಲಕರು ಭಾಗವಹಿಸಿದ್ದರು.